ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿಗೂ ಕೂಡ ಪರಿಹಾರದ ರೀತಿಯಲ್ಲಿ ವಿಷ್ಣು ಸಹಸ್ರನಾಮದ ಯಾವ ಶ್ಲೋಕವನ್ನು ಹೇಳಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಇದೇ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಿದ್ರೆ ನೀವು ಭರಣಿ ನಕ್ಷತ್ರ ಅಥವಾ ಅಶ್ವಿನಿ ನಕ್ಷತ್ರ ಅಥವಾ ವಿಷ್ಣು ಸಹಸ್ರನಾಮದ ಯಾವ ಶ್ಲೋಕಗಳು ಯಾವ ನಕ್ಷತ್ರಕ್ಕೆ ಬೇಕು ಎಂಬುದರ ಮಾಹಿತಿ ಬೇಕಿದ್ದರೆ ನನ್ನ ಪ್ಲೇಲಿಸ್ಟ್ನಲ್ಲಿ ಇದರ ಸಂಪೂರ್ಣ ಮಾಹಿತಿ ಇದೆ. ಹಾಗಾಗಿ ದಯವಿಟ್ಟು ಒಮ್ಮೆ ನೋಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಲಿಂಕನ್ನು ಹಾಕಿರ್ತೀನಿ. ಇವತ್ತು ಕೃತಿಕಾ ನಕ್ಷತ್ರಕ್ಕೆ ಒಂದನೇ ಪಾದಕ್ಕೆ ಒಂಬತ್ತನೇ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಹಾಗೆ ಎರಡನೇ ಪಾದಕ್ಕೆ ಹತ್ತನೇ ಶ್ಲೋಕ, ಹಾಗೆ ಮೂರನೇ ಪಾದಕ್ಕೆ ಹನ್ನೊಂದನೇ ಶ್ಲೋಕ, ಹಾಗೆ ನಾಲ್ಕನೇ ಪಾದಕ್ಕೆ ವಿಷ್ಣು ಸಹಸ್ರನಾಮದ ಹನ್ನೆರಡನೇ ಶ್ಲೋಕ. ಹಾಗಿದ್ರೆ ಬನ್ನಿ ಪೂರ್ತಿ ಶ್ಲೋಕವನ್ನು ತಿಳಿಯೋಣ. ಕೃತಿಕಾ ನಕ್ಷತ್ರದ ಒಂದನೇ ಪಾದಕ್ಕೆ ಶ್ಲೋಕ: ಈಶ್ವರೋ ವಿಕ್ರಮೀ ಧನ್ವಿ ಮೇಧಾವಿ ವಿಕ್ರಮಃ ಕ್ರಮಃ ಅನುತ್ತಮೋ ದುರಾಧರ್ಷ ಕೃತಜ್ಞ ಕೃತಿರಾತ್ಮವಾನ್ ಅಂತ. ಈಶ್ವರೋ ವಿಕ್ರಮೀ ಧನ್ವಿ ಮೇಧಾವಿ ವಿಕ್ರಮಃ ಕ್ರಮಃ ಅನುತ್ತಮೋ ದುರಾಧರ್ಷ ಕೃತಜ್ಞ ಕೃತಿರಾತ್ಮವಾನ್. ಈಗ ಕೃತಿಕಾ ನಕ್ಷತ್ರದ ಎರಡನೇ ಪಾದಕ್ಕೆ ಶ್ಲೋಕ: ಸುರೇಶ ಶರಣಂ ಶರ್ಮ ವಿಶ್ವರೇತ ಪ್ರಜಾಭವಃ ಅಹತ್ ಸಂವತ್ಸರೋ ವ್ಯಾಳಃ ಪ್ರತ್ಯಯ ಸರ್ವದರ್ಶನಃ. ಸುರೇಶ ಶರಣಂ ಶರ್ಮ ವಿಶ್ವರೇತ ಪ್ರಜಾಭವಃ ಅಹತ್ ಸಂವತ್ಸರೋ ವ್ಯಾಳಃ ಪ್ರತ್ಯಯ ಸರ್ವದರ್ಶನಃ. ಇದು ಕೃತಿಕಾ ನಕ್ಷತ್ರದ ಎರಡನೇ ಪಾದಕ್ಕೆ. ಈಗ ಕೃತಿಕಾ ನಕ್ಷತ್ರದ ಮೂರನೇ ಪಾದಕ್ಕೆ ಶ್ಲೋಕ: ಅಜಸ್ಸರ್ವೇಶ್ವರ ಸಿದ್ಧ ಸಿದ್ಧಿ ಸರ್ವಾದಿರಚ್ಯುತಃ ವೃಷಾಕಪಿರಮೇಯಾತ್ಮ ಸರ್ವಯೋಗ ವಿನಿಸೃತಃ. ಅಜಸ್ಸರ್ವೇಶ್ವರ ಸಿದ್ಧ ಸಿದ್ಧಿ ಸರ್ವಾದಿರಚ್ಯುತಃ ವೃಷಾಕಪಿರಮೇಯಾತ್ಮ ಸರ್ವಯೋಗ ವಿನಿಸೃತಃ. ಈಗ ಕೃತಿಕಾ ನಕ್ಷತ್ರದ ಕಡೆಯ ಒಂದು ಪಾದ, ನಾಲ್ಕನೇ ಪಾದಕ್ಕೆ ಶ್ಲೋಕ: ವಸುರ್ವಸುಮನಾ ಸತ್ಯಃ ಸಮಾತ್ಮ ಸಂಮಿತತ್ಸಮಃ ಅಮೋಘ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿಃ. ವಸುರ್ವಸುಮನಾ ಸತ್ಯಃ ಸಮಾತ್ಮ ಸಂಮಿತಃ ಸಮಃ ಅಮೋಘ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿಃ.
ಇದಿಷ್ಟು ಕೂಡ ಕೃತಿಕಾ ನಕ್ಷತ್ರದ ಮೊದಲನೇ ಪಾದದಿಂದ ನಾಲ್ಕನೇ ಪಾದದವರೆಗೆ ಶ್ಲೋಕ ಆಗಿತ್ತು. ನಾಳೆ ಮುಂದಿನ ನಕ್ಷತ್ರದ ಒಂದು ಶ್ಲೋಕವನ್ನು ಅಭ್ಯಾಸ ಮಾಡೋಣ, ಹಾಗೆ ಕಲಿಯೋಣ. ಹಾಗೆ ನಾನು ಈ ಮೊದಲೇ ಹೇಳಿದಾಗೆ ಈ ಶ್ಲೋಕವನ್ನು ಇಪ್ಪತ್ತೇಳು ಬಾರಿ ಹೇಳಬೇಕು. ಹಾಗೆ ನಿಮ್ಗಾಗಲಿಲ್ಲ ಅಂತಂದರೆ ಕನಿಷ್ಠ ಹನ್ನೊಂದು ಬಾರಿ ಆದರೂ ಕೂಡ ನೀವು ಪ್ರತಿದಿನ ಹೇಳಿದ್ರೆ ಬಹಳ ಒಳ್ಳೆಯದು. ಇನ್ನು ಚಿಕ್ಕ ಮಕ್ಕಳಿರ್ತಾರೆ, ಚಿಕ್ಕ ಮಕ್ಕಳಲ್ಲೂ ಕೂಡ ನಕ್ಷತ್ರ ದೋಷ ಅಂತ ಏನಾದರೂ ಜ್ಯೋತಿಷ್ಯರು ಅಥವಾ ಅರ್ಚಕರು ಯಾರೋ ನಿಮಗೆ ಹೇಳಿದ್ರೆ ನೀವು ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಇದೊಂದು ಶ್ಲೋಕಗಳನ್ನು ಆ ಮಕ್ಕಳ ಒಂದು ಸಂಬಂಧಪಟ್ಟಂತಹ ಪಾದಗಳಿಗೆ ಸಂಬಂಧಪಟ್ಟಂತಹ ಶ್ಲೋಕವನ್ನು ಹೇಳ್ಕೊಂಡ್ರೆ ಮಕ್ಕಳಲ್ಲಿರುವಂತಹ ಎಷ್ಟೋ ಗ್ರಹ ದೋಷಗಳು, ಹಾಗೆ ಮಕ್ಕಳಲ್ಲಿ ಏನು ಬಾಧೆಯನ್ನು ಕೊಡ್ತಿದೆ ನಕ್ಷತ್ರ ದೋಷಗಳು, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಮಕ್ಕಳಲ್ಲಿ ಆಯುರ ಆರೋಗ್ಯ ಕೂಡ ವೃದ್ಧಿಸುತ್ತೆ. ಹಾಗೆ ಮಕ್ಕಳು ಓದುವಂತಹ ಮಕ್ಕಳಿದ್ರೆ ಅವರಿಗೆ ಈ ಮಂತ್ರಗಳನ್ನು, ಅಂದರೆ ಅವರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಪ್ರತಿದಿನ ಹೇಳೋಕೆ ಹೇಳಿ. ನಾಳಿನ ವಿಡಿಯೋದಲ್ಲಿ ರೋಹಿಣಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ವಿಷ್ಣು ಸಹಸ್ರನಾಮದ ಶ್ಲೋಕವನ್ನು ಕಲಿಯೋಣ. ನಿಮಗೆ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.